ಸ್ನೇಹಿತರೆ, ಹಬ್ಬಗಳು ಪ್ರತಿ ವರ್ಷ ಬರುತ್ತೆ ಹೋಗುತ್ತೆ. ಎಷ್ಟು ಜನರಿಗೆ ಈ ಹಬ್ಬಗಳ ಆಚರಣೆ ಹಿಂದೆ ಇರೋ ಅರ್ಥ ಏನು ಅನ್ನೋದು ಗೊತ್ತಿರೋದಿಲ್ಲ. ಇನ್ನು ಈ ಆಚರಣೆಗಳನ್ನ ನಮ್ಮ ಮುಂದಿನ ಪೀಳಿಗೆ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಅವರಿಗೆ ಈ ಹಬ್ಬಗಳ ಆಚರಣೆ ಹಿಂದಿನ ಮೌಲ್ಯ ಹಾಗೆ ವೈಜ್ಞಾನಿಕ ಕಾರಣಗಳನ್ನ ತಿಳಿಸ್ಲೇಬೇಕು. ಆಗ್ಲೇ ಈ ಆಚರಣೆಗಳು ಮುಂದುವರಿಯುತ್ತೆ, ಹಾಗೆ ಅರ್ಥಪೂರ್ಣ ಆಚರಣೆಯಾಗಕ್ಕೆ ಸಾಧ್ಯ ಆಗತ್ತೆ. ನಮ್ಮ ಸನಾತನ ಧರ್ಮದಲ್ಲಿ ಯುಗಾದಿ ಹೊಸ ವರ್ಷದ ಹೊಸತನ ತರುತ್ತೆ ಅಂತ ನಂಬಿಕೆ ಇದ್ರೆ, ಅದಕ್ಕೂ ಮುನ್ನ ಬರೋ ರಥಸಪ್ತಮಿ ಹೊಸತನದ ಸ್ವಾಗತವನ್ನ ಕೋರುತ್ತೆ ಅಂತ ಹೇಳ್ಬೋದು. ಹಿಂದೆ ನನ್ನ ಅಜ್ಜಿ ಹೇಳ್ತಾ ಇದ್ದಿದ್ದು ನನ್ಗಿಲ್ಲಿ ನೆನಪಾಗತ್ತೆ. ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರೋ ಸಪ್ತಮಿ ತಿಥಿಯ ದಿನ ಸೂರ್ಯ ಹಳೆ ರಥವನ್ನ ಬಿಟ್ಟು ಹೊಸ ರಥವನ್ನ ಹತ್ತುತ್ತಾನಂತೆ. ಈ ರಥಸಪ್ತಮಿ ದಿನಾನೇ ಕಶ್ಯಪ ಋಷಿ ಹಾಗೆ ಅದಿತಿ ದಂಪತಿ ಮಗನಾಗಿ ಸೂರ್ಯ ಹುಟ್ಟಿದ್ದು ಅಂತ ಕೂಡ ಹೇಳ್ತಾರೆ. ಇನ್ನು ಈ ರಥಸಪ್ತಮಿಯ ನಂತರ ಸೂರ್ಯನ ಶಾಖ ಹೆಚ್ಚುತ್ತೆ. ಚಳಿಗಾಲದಲ್ಲಿ ಮುದುಡಿರುವ ನಮ್ಮ ಶರೀರಕ್ಕೆ ನವಚೈತನ್ಯ ತುಂಬುತ್ತೆ. ಆರೋಗ್ಯಂ ಭಾಸ್ಕರಾದಿಚೇತ್ ಅಂದ್ರೆ ಸೂರ್ಯ ಆರೋಗ್ಯದಾಯಿ. ಇದು ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿರೋದು ನಮ್ಗೆಲ್ಲ ಗೊತ್ತಿರೋದೆ. ಒಂದು ಹುಟ್ಟಿದ ಪುಟ್ಟ ಕೂಸನ್ನ ದಿನ ಸ್ನಾನದ ನಂತರ ಸೂರ್ಯನ ಎಳೆ ಬಿಸಿಲಿಗೆ ಹಿಡಿಯೋದನ್ನ ಸಾಮಾನ್ಯವಾಗಿ ನಾವು ನೋಡ್ತೀವಿ. ಇದರಿಂದ ಸಾಮಾನ್ಯವಾಗಿ ಮಕ್ಳಿಗೆ ಬರೋ ಜಾಂಡೀಸ್ ವಾಸಿಯಾಗತ್ತೆ ಅಂತ ವೈದ್ಯಲೋಕದಲ್ಲಿ ಕೂಡ ಸಾಬೀತಾಗಿರೋದೆ. ಇನ್ನು ನಮ್ಮ ಜೀವನದಲ್ಲಿ ಆಹಾರಕ್ಕಾಗಿ, ಸಂಪತ್ತಿಗಾಗಿ, ರೋಗ ನಿವಾರಣೆಗಾಗಿ ಸೂರ್ಯನ ಆರಾಧನೆ ಮಾಡಬೇಕು ಅಂತ ಸ್ಕಂದ ಪುರಾಣ, ವರಾಹ ಪುರಾಣದಲ್ಲೂ ಹೇಳಿದ್ದಾರೆ. ಈ ರಥಸಪ್ತಮಿಯಂದು ಸೂರ್ಯನ ಕಿರಣಗಳಿಗೆ ಮೈ ಒಡ್ಡಿದ್ರೆ ನಮ್ಮಲ್ಲಿನ ಚರ್ಮ ಸಂಬಂಧಿತ ಕಾಯಿಲೆಗಳಿಂದ ಬೇಗ ಗುಣಮುಖರಾಗ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಈ ರಥಸಪ್ತಮಿಯ ಪೌರಾಣಿಕ ಹಿನ್ನೆಲೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಧರ್ಮರಾಜನಿಗೆ ರಥಸಪ್ತಮಿ ಬಗ್ಗೆ ಹೇಳಿದ ಕತೆ ಹೀಗಿದೆ. ಯಶೋವರ್ಮನೆಂಬ ರಾಜನಿಗೆ ರೋಗಿಷ್ಠನಾದ ಮಗ ಹುಟ್ಟಿದ್ನಂತೆ. ರಾಜ ಮಗನ್ ಕಾಯಿಲೆ ವಾಸಿಯಾಗಕ್ಕೆ ರಥಸಪ್ತಮಿಯ ವ್ರತವಾಚರಿಸಿದ್ನಂತೆ. ಸೂರ್ಯ ಆರಾಧನೆ ಮಾಡಿ ವ್ರತವನ್ನ ಮಾಡಿದ್ಮೇಲೆ ರಾಜನ ಮಗ ಆರೋಗ್ಯವಂತನಾದ್ನಂತೆ. ಇನ್ನು ಪಾಂಡವರು ಕೂಡ ವನವಾಸದಲ್ಲಿದ್ದಾಗ ಶ್ರೀಕೃಷ್ಣನ ಮಾತಿನಂತೆ ಸೂರ್ಯ ಆರಾಧನೆ ಮಾಡಿ ಅಕ್ಷಯ ಪಾತ್ರೆಯನ್ನೇ ಪಡೆದಿದ್ರಂತೆ. ಶ್ರೀರಾಮನು ಕೂಡ ರಾವಣನ ವಿರುದ್ಧ ಗೆಲುವು ಪಡೆಯೋಕೆ ಆದಿತ್ಯ ಹೃದಯ ಶ್ಲೋಕ ಪಠನೆ ಮಾಡಿದ್ದ ಅಂತ ರಾಮಾಯಣದಲ್ಲೇ ಉಲ್ಲೇಖವಿದೆ. ಹರಿವಂಶದಲ್ಲಿ ಬರೋ ಕಥೆಯಂತೆ ಸತ್ರಜಿತ ಸೂರ್ಯ ಆರಾಧನೆ ಮಾಡಿ ಚಿನ್ನ ನೀಡುವ ಶಮಂತಕ ಮಣಿಯನ್ನೇ ಪಡೆದಿದ್ದಂತೆ. ಇನ್ನು ಮಯೂರವರ್ಮನೆಂಬ ಕವಿ ಸೂರ್ಯ ಶತಕವೆಂಬ ಗ್ರಂಥವನ್ನೇ ಬರೆದು ತಾನು ಕಳೆದುಕೊಂಡಿದ್ದಂತಹ ಕಣ್ಣನ್ನ ಮತ್ತೆ ಪಡೆದಿದ್ನಂತೆ. ಇಂತಹ ಬಹಳಷ್ಟು ಕಥೆಗಳು ನಮ್ಗೆ ಕೇಳೋಕೆ ಸಿಗುತ್ತೆ. ಇದರ ಅರ್ಥ ಏನಂದ್ರೆ ಸೂರ್ಯ ಆರಾಧನೆ ಮಾಡೋದು ಎಷ್ಟು ಪವರ್ಫುಲ್ ಅಂತ ನಮ್ಗೆ ಗೊತ್ತಾಗುತ್ತೆ. ಇನ್ನು ಈ ರಥಸಪ್ತಮಿಯಂದು ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸಂಗಮ ಸ್ಥಳಗಳಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡಿದ್ರೆ ಜನ್ಮ ಜನ್ಮದ ಪಾಪ ಕಳೆಯುತ್ತೆ ಅಂತ ನಂಬಿಕೆ ಇದೆ. ಈ ದಿನ ಮಾಡೋ ಸ್ನಾನದಲ್ಲಿ ಎಕ್ಕದೆಲೆಯನ್ನ ಬಳಸೋದು ರಥಸಪ್ತಮಿಯ ವಿಶೇಷತೆಗಳಲ್ಲಿ ಒಂದು. ಈ ರೀತಿ ಎಕ್ಕವನ್ನ ಉಪಯೋಗಿಸಿ ಸ್ನಾನ ಮಾಡೋದ್ರಿಂದ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆ ನಿವಾರಣೆಯಾಗತ್ತೆ.
ಆದ್ರಿಂದ ಈ ದಿನ ಎಕ್ಕೆದೆಲೆ ಸ್ನಾನಕ್ಕೆ ಮಹತ್ವ ನೀಡಲಾಗಿದೆ. ಈ ರಥಸಪ್ತಮಿಯಂದು ಸೂರ್ಯ ರಥವನ್ನ ಬದಲಾಯಿಸ್ತಾನೆ ಅಂತ ನಾನು ಆಗ್ಲೇ ಹೇಳಿದ್ದೆ. ಈ ರಥವನ್ನ ಓಡಿಸೋಕೆ ಸೂರ್ಯನಿಗೆ ಸಾರಥಿ ಆತನ ಮಲ ಸಹೋದರ ಅರುಣ. ಈ ಅರುಣ ಸೂರ್ಯನಿಗೆ ಮುಖ ಮಾಡಿ ಸೂರ್ಯನ ಆದೇಶದಂತೆ ಈ ರಥವನ್ನ ಚಲಾಯಿಸ್ತಾನಂತೆ. ಈ ರಥಕ್ಕೆ ಒಂದೇ ಚಕ್ರ ಇರುತ್ತೆ, ಆದ್ರೆ ಆ ಚಕ್ರದಲ್ಲಿ ಹನ್ನೆರಡು ಕಡ್ಡಿಗಳಿರುತ್ತೆ. ಏಳು ಕುದುರೆಗಳು ರಥವನ್ನ ಎಳೆಯುತ್ತೆ. ಈ ಚಕ್ರದ ಹನ್ನೆರಡು ಕಡ್ಡಿಗಳು ಹನ್ನೆರಡು ರಾಶಿಯನ್ನ, ಹಾಗೆ ಏಳು ಕುದುರೆಗಳು ಕಾಮನಬಿಲ್ಲಿನ ಏಳು ಬಣ್ಣಗಳನ್ನ ತಿಳಿಸುತ್ತೆ. ಈ ದಿನ ಸೂರ್ಯದೇವನನ್ನ ಈ ರೀತಿಯಾಗಿ ಪೂಜೆ ಮಾಡಲಾಗತ್ತೆ. ಅರುಣೋದಯದ ಸಮಯದಲ್ಲೇ ಸ್ನಾನ ಮುಗಿಸಿ ಸೂರ್ಯೋದಯ ಸಮಯದಲ್ಲಿ ಕಲಶದಿಂದ ಜಲವನ್ನ ಅರ್ಪಿಸುತ್ತಾ ಸೂರ್ಯನಿಗೆ ಅರ್ಘ್ಯವನ್ನು ಇಡಬೇಕು. ನಂತರ ಕೆಂಪು ಹೂಗಳನ್ನ ಅರ್ಪಿಸಿ ದೀಪ ಹಚ್ಚಿ ಸೂರ್ಯನನ್ನ ಪೂಜಿಸ್ತಾರೆ. ಈ ದಿನ ಮಾಡೋ ಪೂಜೆ ನಮ್ಮೆಲ್ಲ ಪಾಪಕರ್ಮಗಳನ್ನ ಕಳೆಯುತ್ತೆ ಅನ್ನೋ ನಂಬಿಕೆ ಇದೆ. ಈ ಸಮಯದಲ್ಲಿ ಸೂರ್ಯ ಮಂತ್ರವನ್ನ ಹೇಳ್ಕೊಳ್ಬೇಕು. ಈ ಮಂತ್ರವನ್ನ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಅದನ್ನು ಕೂಡ ನೀವು ನೋಡಿ. ಹಾಗೆ ರಥಸಪ್ತಮಿಯಂದು ಸೂರ್ಯನಿಗೆ ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.